ನಾಳೆ ಕರ್ನಾಟಕ ರಾಜ್ಯ ಸರ್ಕಾರ, siddaramaiah ನವರ ನೇತೃತ್ವದ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ. ಎಲ್ಲಿ? ಬಳ್ಳಾರಿ ಜಿಲ್ಲೆಯಲ್ಲಿ. ಇದರಲ್ಲಿ ಒಳ್ಳೆಯದು, ಸಾಧನಾ ಸಮಾವೇಶ ಮಾಡ್ತಾರೆ ಎಲ್ಲರೂ. ಬಟ್ ನೀವೇನು ಸಾಧನೆ ಮಾಡ್ತೀವಿ ಅಂತ ಸಾಧನೆ ಸಮಾವೇಶ ಮಾಡ್ತಾ ಇದ್ದೀರಿ. ಹೇಳಿಯಪ್ಪ, ಏನು ಸಾಧನೆ ಮಾಡಿದ್ದೀರಾ ಅಂತೇಳಿ. ಏಕೆಂತಂದರೆ ಯಾವುದು ಹೇಳ್ಕೊಳ್ಳುವಂಥ ಸಾಧನೆ ಈಗ ರಾಜ್ಯಕ್ಕೆ ಬೇಡಪ್ಪ, mysuru ಜಿಲ್ಲೆ ಏನಾಗಿದೆ? ಮೈಸೂರಿನವರೇ ನೀವು, ಭಾಳ ಮುಖ್ಯಮಂತ್ರಿ ನೀವೇ, ಇನ್ನೊಬ್ಬರು ಅಂಬೇಡ್ಕರ್ ಸಾಧನೆ ಸದಾ ಮಾತಾಡುವ ನಮ್ಮ ಜಿಲ್ಲಾ ಮಂತ್ರಿಗಳು. ಹೇಳಿ, ಏನು ಮಾಡಿದ್ದೀರಾ ಮೈಸೂರಿಗೆ ನೀವು?